ತಾಯಿ ಸಮಾನ ಅಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಂಗಿರಿಗೆ, ಅಕ್ಕ ತಂಗಿರಿಗೆ, ಸ್ನೇಹಿತರಿಗೆ, ಪ್ರತಿ ಹಳ್ಳಿಗೆ ಹೋಗಿ ದಣಕ್ ಬಂದಾಗ ಎಳ್ನೀರು ಕೊಟ್ಟಂತ ಪ್ರತಿಯೊಬ್ಬ ರೈತರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಈಗ ಎಲ್ಲಿಂದ ಶುರು ಮಾಡೋಣ, ಎಲ್ಲಿಂದ ಲೆಕ್ಕ ತಗೊಳ್ಳಿ ಹೇಳ್ರಿ. ಇಷ್ಟು ದಿನ ಮಾತಾಡಿಲ್ಲ ಮಾತಾಡಿಲ್ಲ ಮಾತಾಡಿಲ್ಲ, ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ನ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲ ಯಾರು. ನಾನೇ ಹೇಳ್ತೀನಿ, ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ. ನಾನು ಯಾವತ್ತೂ ನನ್ನ ಮಧ್ಯ ಮುಖ ಹಿಡ್ಕೊಂಡು ನಾನು ಎಲ್ಲೂ ಓಡಾಡ್ಲಿಲ್ಲ. ನನಗಿಷ್ಟ ಆದ್ರೆ ಇಷ್ಟ, ಕಷ್ಟ ಆದ್ರೆ ಕಷ್ಟ, ಮುಗಿದೋಯ್ತು. ಆದ್ರೆ ಈ ಎಲೆಕ್ಷನ್ ಅಲ್ಲಿ ನಿಜವಾಗ್ಲೂ ಮಧ್ಯದಲ್ಲಿ ಮುಖ ಹಿಡ್ಕೊಂಡ್ಬಿಟ್ಟಿದ್ದೆ. ಏನಕ್ಕೆ ಅಂತಂದ್ರೆ ನನ್ನಿಂದ ಅಮ್ಮನಿಗೆ ತೊಂದರೆ ಆಗ್ಬಾರ್ದು. ಅವ್ರ ಅಲ್ಲಿಂದ ತಗೊಂಬಂದ್ರಲ್ಲ, ಬರ್ರಣ ಈಗ ಲೆಕ್ಕ ಕೊಡ್ತೀನಣ್ಣ. ಏನಣ್ಣ IT raid, ಏನ್ IT raid? ಏನೋ ದೊಡ್ಡದಾಗ್ಲಿಂದ ತೋಟದಲ್ಲಿ ದರ್ಶನ್ ಇರೋಣ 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 ಮಾತು ಮುಗಿಸ್ತೀನಿ, ಆಮೇಲೆ ಕಿರ್ಚಾಡು ಒಂದ್ 2 ನಿಮಿಷ. ಮೊದಲನೇದಾಗಿ ನಾನು ವಾಯ್ಸ್ ಸರಿ ಇಲ್ಲ ಅಣ್ಣ, ಆದ್ರಿಂದ ಕಿರ್ಚಾಡ್ಬೇಡೋಣ 2 ನಿಮಿಷ. ಮೇಲೆ ದರ್ಶನ್ ತೋಟದಲ್ಲಿ IT raid ಆಗೋಯ್ತು, ಖಂಡಿತ ಆಯ್ತಣ್ಣ. ಅಲ್ಲಿ ಸಿಕ್ತಣ ಒಂದೇನೋ ಡೈರಿ ಸಿಕ್ತಂತೆ, ಖಂಡಿತ ಡೈರಿ ಇಟ್ಟಿದೆ ಅಣ್ಣ. ಬೆಳಗ್ಗೆ ಎಷ್ಟು ಲೀಟರ್ ಹಾಲು ಹಾಕ್ತೀವಿ, ಸಾಯಂಕಾಲ ಎಷ್ಟು ಲೀಟರ್ ಹಾಲು ಹಾಕ್ತೀವಿ, ಇದೈತಣ್ಣ ಡೈರಿ. ಆಮೇಲೆ ಇನ್ನೂ ಬರ್ದಿರ್ತೀವಣ್ಣ, ಹಸಾಗಿ ಯಾವಾಗ ಇಂಜೆಕ್ಷನ್ ಕೊಟ್ಟಿದ್ವಿ, ಕರ ಯಾವಾಗ ಹಾಕುತ್ತೆ ಅಂತ, ಕೋಳಿ ಮೊಟ್ಟೆ ಇವತ್ತು ಕಾವು ಕುಡಿಸಿದ್ರೆ 15 ದಿನಕ್ಕೆ ಯಾವಾಗ ಹೊಡಿತಿದೆ, ಅದೆಲ್ಲ ಬರ್ದಿಟ್ಟಿದೀವಿ ಅಣ್ಣ ನಾನು. ಆ ಡೈರಿ ಸಿಕ್ಕೈತೆ ಪಾಪ, ಇನ್ನೊಂದ್ರಲ್ಲಿ ಲೆಕ್ಕ ತಗೋತಾನೆ ಅವ್ರೆ, ತಗೊಳ್ಳಿ ಬಿಡಿ, ಚೆನ್ನಾಗಿರ್ಲಿ. ನಮ್ಗೆ IT raid ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಅಮ್ಮ ಈಗ ನಿಂತವ್ರೆ, ಕರೆದ್ಬಿಟ್ಟು ಅವ್ರು ಮಾಡಿಸಿದ್ರು ಅಂತ ಹೇಳ್ತಾರೆ. ಏನಡ ಇದೆಲ್ಲ? ನಾವು ಬರೀ ಆಕ್ಚುಲಿ ಬಂದಿದ್ದು ಒಂದೇ ಒಂದ್ ಹೇಳ್ತೀನಣ್ಣ, ಆ ಪರಿಸ್ಥಿತಿ ನಾನ್ ನೋಡಿದ್ದೀನಣ್ಣ. ಇದೇ ನಮ್ ತಂದೆ ಇದ್ದಾಗ ನಮ್ ತಂದೆ ಅಕ್ಕಪಕ್ಕ ಎಷ್ಟ್ ಜನ ಇದ್ರು, ಹೆಂಗಿದ್ರು, ಏನೇನಿದ್ರು ಅಂತೆಲ್ಲ ನೋಡಿದ್ವಿ. ಇವತ್ ಸತ್ರಣ 11 ದಿನಕ್ಕೆ ಮನೆ ಹೆಂಗ್ ಖಾಲಿ ಆಗೋಯ್ತು ಅಂತ ನಮ್ಗೆ ಗೊತ್ತಾಗಿದ್ದಣ್ಣ. ಆಮೇಲಿಂದ ಈಗ ಕೆಲವ್ರು ಬಂದು ಹೇಳ್ತಾರಣ್ಣ, ನಾನು ನಿಮ್ ತಂದೆ ಫ್ರೆಂಡ್ ಅಂದ್ರೆ ನನ್ನ ಕಡೆ ಮುಖನೂ ನೋಡಲ್ಲ, ಅಯ್ಯೋ ಅಂದ್ಬಿಡ್ತೀನಿ, ವಯಸ್ಸು ನೋಡಲ್ಲ, ನಾನು ನಿಜ ಹೇಳ್ತೀನಿ. ಅದನ್ನೇ ನನ್ನ ಎಕ್ಸ್ಪೀರಿಯನ್ಸ್ ಆಗಿದ್ದು. ನಾನು ಇದನ್ನೇ ಅಪ್ಪಿಗೂ ಹೇಳಿದ್ದೆ, ಈಗಿಲ್ಲ ಚಿನ್ನ 11 ದಿನ ಆದ್ಮೇಲೆ ಅಂತ. ಯಾವತ್ತು ಅಮ್ಮ ನಾನು ನಿಂತ್ಕೊಳ್ತೀನಿ ಅಂದ್ರು, ಅವರಮ್ಮ ನಾವಿರ್ತೀವಿ ನಿಮ್ಮ ಹಿಂದೆ ನಿಂದೆ. ಏನಕ್ಕೆ ಅಂತಂದ್ರೆ ಆ ಮನೇಲಿ ಸುಖದ ಟೈಮಲ್ಲಿ ನಾವಿದ್ವಿ, ಎಲ್ಲಾ ಸುಖದಲ್ಲೂ ನಮ್ಮನ್ನು ಕರೆಯೋರು.
ಇವತ್ತು ದುಃಖ ಇದ್ದಾಗ ಮೊದಲು ನಿಂತ್ಕೊಂಡವ್ನು ಯಾರೋ ಅವತ್ತು ಅವ್ರ ಮನೆಗೆ ಮನೆ ಕೊಡೋಣ. ಯಾವತ್ತು ಆ ಮನೆ ಹತ್ರ ನಿಂತ್ಕೋತಾನೆ, ಆ ಮನೆಯವ್ರಿಗೋಸ್ಕರ ಕಚ್ಚಾಡ್ತಾನೆ. ಇಲ್ಲಾಂದ್ರೆ ಬರೀ ತಿನ್ನಕ್ಕೆ ಕುಡಿಯಕ್ಕೆ ಮಾತ್ರ ನಾವುಗಳು ಅಷ್ಟಕ್ಕೆ ಮಾತ್ರ ಅಣ್ಣ. ಈಗ ನಾವು ಮಾಡಿದ್ದು ತಪ್ಪ ಸರಿನಾ ಅಣ್ಣ? ಅಮ್ಮನ್ ಜೊತೆ ಜೋಡತ್ತ ತರ ನಿಂತ್ವಿ ಕಣ. ಏನೀಗ ಏನಯ್ಯ ಈಗ ಏನಕ್ಕೆ ಎದುರ್ಕೋಬೇಕಣ? ಕಳ್ತನ ಮಾಡಿದೀವ, ದರೋಡೆ ಮಾಡಿದೀವ, ಇಲ್ಲ ರೇಪ್ ಮಾಡಿದೀವ, ಮರ್ಡರ್ ಮಾಡಿದೀವ? ಅಮ್ಮ ನಿಂತ್ಕೊಂಡ್ರೆ ನಾವು ಪಕ್ಕದ ಬಂದು ನಿಂತ್ಕೊಂಡ್ವಿ, ತಪ್ಪೇನು? ಅದಕ್ಕೆಲ್ಲ ತೆಗೆದ್ರು. ಹೌದು, ತೆಗಿಲಿ ಬಿಡ್ರಿ. ಏನ್ ಯಾರ ಮನೇಲಿ ನಡೀತಾ ಇರೋದಾ? ನಿಮ್ಮ ಮನೇಲಿ ಯಾರ ಮನೇಲೂ ನಡೆದಿಲ್ಲೋಣ ಗಲಾಟೆಗಳು? ಸುಮ್ನೆ ಮಾತಾಡ್ತಾ ಇದ್ರೆ ತುಂಬಾನೇ ಮಾತಾಡ್ಬೋದು, ಎಲ್ರದು ತೆಗಿಬೋದು. ಆಮೇಲೆ ದೊಡ್ಡದಾಗಿ ಹೇಳ್ತಾರಲ್ಲ ಕಲಾವಿದ್ರು ಕಲಾವಿದ್ರು ಅಂತ, ಹಂಗಾದ್ರೆ ಇವ್ರೇನು? ಈಗ ಇದನ್ನೇ ನಾನು ಓಪನ್ ಆಗಿ ಹೇಳ್ತೀನಿ ಅಣ್ಣ, ನಡಿ, ನೀನ್ ಪಕ್ಷಕ್ಕೆ ಬರ್ತಿದ್ಯಾ, ನೀನು ಒಬ್ಬ ಏನೋ ರಾಜಕಾರಣಿ ಆಗ್ತಿದ್ಯಾ, 50 ಕೋಟಿ 60 ಕೋಟಿ ಹಾಕಿ ಸಿನಿಮಾ ಮಾಡಿದ್ರಣ್ಣ, ಅದೇ 60 ಕೋಟಿ ತಂದಿದ್ರೆ ಇಲ್ಲಿಗೆ ಒಂದ್ ವೃದ್ಧಾಶ್ರಮನ ಅನಾಥಾಶ್ರಮ ಇಡೀ ಮಂಡ್ಯ ಜಿಲ್ಲೆ ಹಾಕಿ ಏನ್ ಬರ್ತಿದೆ? ನೀನ್ ಪ್ರಚಾರಕ್ಕೆ ಬರ್ಬೇಕಾಗಿಲ್ಲಪ್ಪ, ನೀನ್ ಪ್ರಚಾರಕ್ಕೆ ಬರ್ಬೇಕಾಗಿಲ್ಲ. ಆರಾಮಾಗಿ ಇಲ್ಲಿ ಏನ್ ಮಾಡಿದೆ ನೀನ್ ಬರೀ ನಾನು ನೋಡು ಅದನ್ನ ಮಾಡಿದ್ದೀನಿ ಇದನ್ನ ಮಾಡಿದ್ದೀನಿ ಅಂದಿದ್ರೆ ಅವಾಗ ಒಂದು ವರ್ತ್ ಇರ್ತಿತ್ತು ಅದಕ್ಕೆ. ಅದನ್ನ ಬಿಟ್ಬಿಟ್ರು ಸಿನಿಮಾ ಮಾಡ್ಸಿದ್ರು, ಆಮೇಲೆ ಹೇಳ್ತಾರೆ ಸಿನಿಮಾ ತರ ಬೈತಾರೆ. ಏ ನಾವು ನೋಟಕ್ಕೆ ಆಡ್ತಾ ಇದೀವ ಸ್ವಾಮಿ? ಅಪ್ಪೆ ಗಾಡಿಲಿ ನಾನು ಮತ್ತೆ ನಮ್ ಹೀರೋ ಅಪ್ಪೆ ಗಾಡಿ ನಾವು ಇದು ಮಾಡಿದ್ದು ಕ್ಯಾಂಪೇನಿಗೂ, ಗೊತ್ತಾ ಸ್ವಾಮಿ ನಿಮ್ಗೆ? ಯಾವ್ದಾದ್ರು ಬೇರೆ ಗಾಡಿ ನೋಡಿದ್ರ ಸ್ವಾಮಿ ನಮ್ಮ ಹತ್ರ? ಎರಡು ಆಟೋ ಇಟ್ಕೊಂಡು ಆಟೋದಲ್ಲಿ ನಾವು ಮಾಡಿದ್ದು. ನಾನು ಒಳ್ಳೆ ಗಾಡಿ ತಂದಿದ್ದು, ಏರ್ ಕಂಡೀಷನ್ ಗಾಡಿ, ಮೇಲಿಂದ ಅಪ್ಪ ಹೋಗೋದಕ್ಕೆ ಈ ಕೆಳಗಡೆ ಬರೋದಕ್ಕೆ. ಹೇಳ್ಬೇಕು, ಮಾತಾಡ್ಬೇಕು, ನೀವು ಮಾಡಿರೋ ಕೆಲ್ಸಗಳನ್ನ ಹೇಳ್ಕೊಂಡು ಕೇಳ್ಕೋಬೇಕು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಪಾಯಿಂಟ್ ಔಟ್ ಮಾಡೋದು, ಪಾಯಿಂಟ್ ಔಟ್ ಮಾಡೋದು. ನಾನಿವತ್ತು ನಿಜವಾಗ್ಲೂ ಕುಮಾರಸ್ವಾಮಿ ಅವರಿಗೆ ತುಂಬಾ thanks ಹೇಳ್ತೀನಿ. ಒಂದ್ 100 ಜನ ನಿಂತಿದ್ರೆ ಅದ್ರ 10 ಜನ ಡಿ ಬಾಸ್ ಅಂತ ಕರೆಯೋರು. ಇವತ್ತು ಇಡೀ ಕರ್ನಾಟಕ ಕೇಳ್ಕೊಂಡಿದ್ದು ಅವರು ಅಂತ ಕಾಣಿಸ್ತದೆ. ಅದಕ್ಕೋಸ್ಕರ ಅವ್ರು ತುಂಬಾನೇ thanks ಹೇಳ್ತೀನಿ. ನಾವಿಲ್ಲಿ ಯಾರ ಬಗ್ಗೆ ಮಾತಾಡಬಾರ್ದು, ನಾನು ಅದನ್ನೇ ಹೇಳ್ತಾ ಇದ್ದಲ್ಲ, ನಾವು ಕೋಪ ಮಾಡ್ಕೊಳ್ಳ, ಬೇಜಾರ್ ಮಾಡ್ಕೊಳ್ಳಿಲ್ಲ, ಮುಗೀತು ಇವತ್ತು. ನಾವು ಇಷ್ಟು ದಿನ ನಾವು ಬರೀ ಬಂದ್ 2 ದಿನ ಮಾಡ್ಬಿಟ್ಟು ಹೋಗ್ಬಿಡ್ತಾ ಇದೀವಿ ಅಂತ ಇಲ್ಲ. ನಾವು ಪೆರೇಡ್ ಮಾಡ್ತೀವಿ ಅಂತ ಹೇಳಿದ್ವಿ, ನಾವು ಪೆರೇಡ್ ಮಾಡಿದ್ವಿ. ನಮ್ಮ ಅಮ್ಮನಿಗೋಸ್ಕರ ಇನ್ನೂ ಇದಕ್ಕಿಂತ ಒಂದ್ ಸ್ಟೆಪ್ ಮುಂದಕ್ಕೆ ಹೋಗಿ ಮಾಡ್ತೀವಿ. ಅದೇನಾರು ಆಗೋಗ್ಲಿ, ನಾವು ಸುಮ್ಮನೆ ಏನೋ ಸುಮ್ಮನೆ ಅಮ್ಮಮ್ಮ ಅಂತ ಕರೆಯಲ್ಲ. ಮೋಸ್ಟ್ಲಿ ಅಬ್ಬಿಗೆ ಬೈತಾರೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ಡಬಲ್ ನನಗೆ ಬೈದಿರ್ತಾರೆ, ಯಾಕಂದ್ರೆ ಅಷ್ಟು ಬೈಗಳ ತಿಂದಿದ್ದೀನಿ ನಾನು. ಆದ್ರಿಂದ ಈಗ ನಮ್ಮ ಹೀರೋ ಹೇಳ್ದಂಗೆ ಇವತ್ತು ನಮ್ದು ಮುಗಿತಣ, ಇನ್ನು ಮಿಕ್ಕಿದ್ದು ನೀವಣ. 2 ದಿನ ಅಣ್ಣ, ದಯವಿಟ್ಟು ನಿಮಗ್ ಕಾಲ್ ಮುಗಿದು ಬೇಡ್ಕೊತೀನಿ, 2 ದಿನ ಎಲ್ಲ ಒಳ್ಳೆ ಯೋಧರ ತರ ಕೆಲಸ ಮಾಡ್ಬಿಡೋಣ ಅಣ್ಣ.
ಎಲ್ಲದಕ್ಕಿಂತ ಮುಖ್ಯವಾಗಿ ಅಣ್ಣ, ಈ ಚುನಾವಣೆ ನಿಮ್ಗೆ ಇನ್ನೊಂದು ಹೇಳ್ಬಿಡ್ತೀನಿ, ಅಮ್ಮನಲ್ಲಿ ಒಳ್ಳೇದ್ ಮಾಡಿದ್ರಣ ಇಡೀ ಇಂಡಿಯಾ ಅಲ್ಲ, ಇಡೀ ವರ್ಲ್ಡ್ ಅಲ್ಲಿ ಮಂಡ್ಯ ಏನು ಅಂತ ಗೊತ್ತಾಗುತ್ತಣ್ಣ. ಬರೀ ಇಂಡಿಯಾಗ ಮಾತ್ರ ಅಲ್ಲ ಅಣ್ಣ, ಇಡೀ ವರ್ಲ್ಡ್ಗೆ. ಆದ್ರಿಂದ ತಾವುಗಳು ದಯಮಾಡಿ ತಮ್ಮ ತಮ್ಮ ಬೂತ್ ಹತ್ರ ಎಲ್ಲ ಹಣ ತಂದು, ನಿಮ್ದು ಏನೇ ದ್ವೇಷ ಇರಲಿ ಎಲ್ಲ ಮರ್ತು ಹಣ ತಂದಿರ್ತಾರ, ಪಕ್ಕದಲ್ಲಿ ಕೂತ್ಕೊಂಡು ಮತ ಹಾಕ್ಸಿ ಮತಗಟ್ಟೆಗಳನ್ನ ಕಾಯ್ಕೊಳ್ಳಿ. ಯಾವುದೇ ಒಂದು ಇದಕ್ಕೆ ಕೆಲ್ಸಕ್ಕೂ ನಾವು ಇದು ಮಾಡೋದ್ ಬೇಡ. ಪ್ರಚೋದನೆಗಳು ಕೊಡ್ತಾರೆ, ಪ್ರಲೋಕ ಆಗೋಕ್ ಹೋಗ್ಬೇಡ್ರಿ. ನಾನು ಇದನ್ನ ಯಾವತ್ತು ಹೇಳ್ತಾ ಇದ್ದೀನಿ, ಇವತ್ತು ಕೊನೆ ದಿನ ಕೊನೆಯದಾಗಿ ಹೇಳ್ಬಿಡ್ತೀನಿ. ಒಂದು ಜೊತೆ ಜೋಡೆತ್ತೆ ಎಷ್ಟಣ? ಒಂದು ಜೊತೆ ಜೋಡೆತ್ತೆ ಎಷ್ಟಣ? 1.5 ಲಕ್ಷ ಅಣ್ಣ. ಒಳ್ಳೆ ಹಾಲು ಕರಿ ಹಸ ಅಣ್ಣ 75ರಿಂದ 80 ಸಾವಿರ. ಒಂದೊಳ್ಳೆ ಕುರಿ ತಗೊಂಬತ್ತೀರಂದ್ರೆ ಎಷ್ಟಣ್ಣ? 15ರಿಂದ 20 ಸಾವಿರ. ಇವೆಲ್ಲ ಬಿಟ್ಬಿಡೋಣ, ಪ್ರೀತಿನ ಮನೇಲಿ ನಾಯಿ ಸಾಕ್ತೀನಿ ಅಂದ್ರೆ 5,000 ರೂಪಾಯಿ. 500,000 ಮಾರ್ಕೊಂಡ್ಬಿಟ್ರೆ ಅಣ್ಣ, ಹಂಗಾರೆ ನಮ್ ವ್ಯಾಲ್ಯೂ ಏನಾಯ್ತಣ್ಣ? ನಿಜವಾಗ್ಲೂ ಎಲ್ಲೆಲ್ಲ ನಾವು ಹೋಗಿದೀವಣ್ಣ, ಇದನ್ನ ಹೇಳ್ತೀನಿ, ನಿಜವಾಗ್ಲೂ ಬಹಳ ಈಗ ಅದನ್ನ ಹೇಳ್ಬೇಕಾದ್ರೆ ನಮ್ಗೆ ಒಂಥರ ಅಯ್ಯೋ ಅನ್ಸುತ್ತೆ. ಮೋಸ್ಟ್ಲಿ ಆ ದುಡ್ಡು 1,000 ರೂಪಾಯಿ ಅವ್ನ ಹತ್ರ ಇದ್ದಿದ್ರೆ ಅವ್ನಿಗೆ ಒಂದು ಆಕ್ಚುಲಿ ಮನೇಲಿ ಒಳ್ಳೆ ಊಟ ಸಿಗ್ತಾ ಇತ್ತು. ಪಾಪ ತಂದ್ಬಿಟ್ಟು ಕೊಡ್ತಾರೆ, ತಗೊಳ್ಳೋಣ ನೀನ್ ಖರ್ಚಿಗಿಟ್ಕೋಣ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಅವ್ನ ಪಾದಕ್ಕೊಂಡು ನಮಸ್ಕಾರ ಮಾಡ್ಕೋಬೇಕು, ಅವ್ನಿಗೆ ದುಡ್ಡು ವ್ಯಾಲ್ಯೂ ಇಲ್ಲ ಅಲ್ಲಿ ಅಂತ ತಿಳಿಸ್ಬಿಟ್ರು. ಅವ್ರ ದುಡ್ಡನ್ನ ತಂದು ಕೊಡ್ತಾರೆ, ನೀನ್ ಖರ್ಚಿಗಿಟ್ಕೊಳ್ಳಿ ಎಲೆಕ್ಷನ್ ಖರ್ಚಿಗೆ ಅಂತ. ನಿಜವಾಗ್ಲೂ ನಿಮ್ಗೆಲ್ಲಾರ್ಗು ನಾವು ಕೇಳ್ಕೊಳ್ಳೋದು ಏನಪ್ಪ, ಹೌದು ಅಲ್ವಾ ಚಿನ್ನ? ಇವತ್ತೊಂದಿನ ತಗೊಂಡು ಇಟ್ಕೊಂಡ್ಬಿಟ್ರೆ ಏನಾಯ್ತಪ್ಪ? ಏನೇ ಆಟ ಆಡ್ಲಣ ಎಲ್ಲ ಇದೆ. ಈಗ ಒಂದೇನಾಗುತ್ತೆ ಹೇಳ್ತಾ ಇದಾರೆ, 150 ಕೋಟಿ ಯಾರಪ್ಪನ ಮನೆ ದುಡ್ಡದು, ಕಷ್ಟಪಟ್ಟಿರೋದ? ನಮಗ್ ಕೇಳ್ತಾರಲ್ಲ ಈಗ ಇವ್ರ ರೈತರ ಕಷ್ಟ ಏನ್ ಗೊತ್ತು ಅಂತ. ಒಂದ್ ಲೋಟ ಹಾಲು ಕರೆದು ಬಿಡ್ಲಣ, ಒಂದೇ ಒಂದ್ ಲೋಟ ಹಾಲು, ಜಾಸ್ತಿ ಬೇಡ. ಬರೋಣ ನನ್ನ ತೋಟದಲ್ಲಿ ಇಲ್ಲ, ಅದು ಬೇಡ ಬಿಡೋಣ. ಇನ್ನೊಂದ್ ಕೇಳ್ತೀನಿ, ಹಸ ಕರ ಹಾಕುತ್ತೆ, 10 ದಿನ ಹಸಕ್ಕೆ ಏನ್ ಮೇವು ಹಾಕ್ಬೇಕು ಅಂತ ಕೇಳ್ಕೊ ಬಂದ್ಬಿಡೋಣ. ಓಕೆನಾ? ಇಷ್ಟು ಇದು ನಾನೊಬ್ಬ ರೈತ ಅಂತ ಹೇಳ್ಕೊಳಕ್ ಇಷ್ಟ ಸಾಕು ನನಗೆ. ಇನ್ ಮಿಕ್ಕಿದವ್ರನ್ನ ನೀವೇ ಕೇಳ್ಕೊಳ್ಳಿ. ರೈತರ ಕಷ್ಟ ಗೊತ್ತಿಲ್ಲ, ರೈತರ ಕಷ್ಟ ಗೊತ್ತಿಲ್ಲ ಅಂತಾರೆ. ನಿಮ್ಗೆ ಇವತ್ತು ಹೇಳ್ತೀನಿ, ನಾ ಮಾಡಿದ್ದ ಹೇಳ್ಕೋಬಾರ್ದು. ನಾವ್ ಹೀರೋ ಆಗ್ಲಿ, ನಮ್ಮಲ್ಲಿ ಸುಮಾರು ಜನ ಕಲಾವಿದರಾಗ್ಲಿ, ನನಗೆ ವರ್ಷಕ್ಕೆ ಅಣ್ಣ, ನಾನು ಹೇಳ್ತಾ ಇದ್ದೀನಿ, ವರ್ಷಕ್ಕೆ ನಾನು ಕನಿಷ್ಠ ಪಕ್ಷ 2 ರಿಂದ 2.5 ಕೋಟಿ ರೂಪಾಯಿ ದುಡ್ಡು ಬೇಕಣ್ಣ. LKG student ಇಂದ ಹಿಡಿದು ಡಾಕ್ಟರ್ ಸ್ಟೂಡೆಂಟ್ ವರ್ಗು ನಮ್ಮ ಮನೆ ಹತ್ರ ಬರ್ತಾರಣ್ಣ, ಒಂದು ನೋಡ್ತೀನಣ್ಣ. ನನ್ನ ಕೈಲಾಗಿದ್ದ ಸಹಾಯ ನಾನು ಮಾಡ್ತೀನಣ್ಣ. ಅದು ನನ್ನ ಸ್ವಂತ ದುಡ್ಡಣ್ಣ. ನನ್ನ ಕಷ್ಟಪಟ್ಟು ನನ್ನ ದುಡ್ಡದು. ನಾನು ಇನ್ನೊಬ್ಬ ಕೈ ಚಾಚ್ಬಿಟ್ಟು ನಾನೇನ್ ಮಾಡೋಣ? ಆ ಆದ್ರೆ ಇದೇ ಅನುದಾನ ಅಂತ ನಮ್ ಕೈ ಕೊಟ್ಬಿಡ್ರಣ, ಮಿಕ್ಕಿದ್ ನೋಡ್ಕೊಳ್ಳೋಣ ನಾವ್ ಹೆಂಗ್ ಮಾಡ್ತೀವಿ ಅಂತ. ಅನುದಾನ ಅನುದಾನ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಆ ಅನುದಾನ ನಮ್ ಕೈ ಕೊಟ್ಬಿಡಿ, ನಾವು ತೋರಿಸ್ತೀವಿ ಹಂಗ ಹೆಂಗ್ ಮಾಡೋದು ಅಂತ. ಆದ್ರಿಂದ ದಯಮಾಡಿ 500,000ಕ್ಕೆ ನೀವು ಇದ್ ಮಾಡ್ಕೊಂಡು ನಿಜವಾಗ್ಲೂ ಇವತ್ತು ಅಲ್ಲಿಂದ ಇಲ್ಲಿವರೆಗೆ ನೀವು ನಡ್ಕೊಂಡ್ ಬಂದ್ರಲ್ಲ ಅಣ್ಣ, ಈ ಬಿಸಿಲಲ್ಲೂ ನಿಂತಿದ್ರಲ್ಲ, ನಿಜವಾಗ್ಲೂ ನಿಮ್ ಪಾದಗಳಿಗೆ ನಾನು ನಮಸ್ಕಾರ ಹೇಳ್ತೀನಿ. ಪಾಪ ಇನ್ನೊಂದೇನಂದ್ರೆ ಇದೇ ತರನೇ ದರ್ಶನ್ ಪುಟ್ಟಣ್ಣವರು ಆಗಿರೋದು. ಇಲ್ಲಿರಲ್ಲ ಅವರು, ಫಾರಿನ್ ಹೊರಟೋಯ್ತಾರೆ, ಇಲ್ಲಿರಲ್ಲ ಫಾರಿನ್ ಹೊರಟೋಯ್ತಾರೆ. ಒಳ್ಳೆ ಲೀಡರ್ ಅಣ್ಣ ಅವರು. ಅವ್ರದನ್ನು ಕೇಳ್ತಾ ಇದ್ರೆ, ಅವ್ರ ಕೆಲವು ವಿಷಯಗಳು ಕೇಳ್ತಿದ್ರೆ ಬಹಳ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಇವತ್ತೇ ಇಲ್ಲೇ ಹೇಳ್ತೀರಣ್ಣ, ಪಾಂಡವಪುರಕ್ಕೆ ನೆಕ್ಸ್ಟ್ ನಾನು ಎಲೆಕ್ಷನ್ ಬಂದು ದರ್ಶನ್ ಪುಟ್ಟಣ್ಣವರು ಬರ್ತೀರಣ್ಣ, ನೋಡೋಣ. ಇಲ್ಲಿ ನಾನು ಹೇಳ್ತೀನಿ, ನೋಡೋಣ ಹಂಗಂದ್ರೆ ಏನಾಗುತ್ತೆ ಅಂತ. ಎಲ್ಲ ರೈತರ ಸಂಘದವ್ರಿಗೆ ಎಲ್ಲಾರ್ಗು ನನ್ನ ನಮಸ್ಕಾರ. ದಯಮಾಡಿ 2 ದಿನ ನಿಮ್ ಮನೆ ಕೆಲಸ ಅಂತ ಅನ್ಕೊಳ್ರಿ, ನಿಮ್ ಕೆಲಸ ಅಂತ ಅನ್ಕೊಳ್ರಿ, ಕಾದ್ಬಿಡ್ರಿ. ನೀವು ಅಮ್ಮನ ಒಂದ್ ಒಳ್ಳೇದ್ ಮಾಡಿದ್ರೆ ಸಾಯೋವರೆಗೂ ಚಿರಋಣಿ ಆಗಿರ್ತೀರಣ್ಣ, ಸಾಯೋವರೆಗೂ. ಧನ್ಯವಾದಗಳು. ಈ ಸಲ 2 ಬ್ಯಾಲೆಟ್ ಬಾಕ್ಸ್ ಬರುತ್ತೆ, 1ರಿಂದ 16, 17ರಿಂದ 23. ಎರಡನೇ ಬ್ಯಾಲೆಟ್ ಬಾಕ್ಸ್ ಅಲ್ಲಿ 20ನೇ ಕ್ರಮ ಸಂಖ್ಯೆ. ಏನ್ ಕ್ರಮ ಸಂಖ್ಯೆ ಅಣ್ಣ? ನೀವು ಹೆಸರು ಓದ್ಬಿಡೋಣ, 20ನೇ ಕ್ರಮ ಸಂಖ್ಯೆ ನೆನ್ಪಿಟ್ಕೊಳ್ಳಿ. ಅಕ್ಕ ಪಕ್ಕದ ಮನೆಯವ್ರಿಗೆ ಹೇಳ್ರಿ, ಕ್ರಮ ಸಂಖ್ಯೆ 20ಕ್ಕೆ ಮತ ಹಾಕಿ ಅಂತ ಹೇಳಿ. Thank you ಅಣ್ಣ.